ಎಂದಾದ್ರೂ ತವರಲ್ಲಿ ಆರ್ಸಿಬಿಗೆ ಸಿಗುತ್ತಾ ಜಯ? ಕೋಲ್ಕತ್ತಾ, ಚೆನ್ನೈ, ಮುಂಬೈನಲ್ಲಿ ಗೆದ್ದು ತವರಲ್ಲೇ ಸೋತಿರುವ ಆರ್ಸಿಬಿ ಮುಂದೆ ದೊಡ್ಡ ಸವಾಲು. ಟೂರ್ನಿಯಲ್ಲಿ ನಾಲ್ಕನೇ ಜಯ ಗುರಿ ಆರ್ಸಿಬಿ ಬ್ಯಾಟರ್ಸ್ ವರ್ಸಸ್ ಡೆಲ್ಲಿ ಸ್ಪಿನ್ನರ್ಸ್ ನಡುವೆ ಕದನ ಕುತೂಹಲ. ಸತತ ಮೂರು ಪಂದ್ಯಗಳಲ್ಲಿ ಗೆದ್ದಿರುವ ಡೆಲ್ಲಿಗೆ ಮತ್ತೊಂದು ಗೆಲುವಿನ ನಿರೀಕ್ಷೆ. ಆರ್ಸಿಬಿ ಈ ಸಲ ಕಪ್ ಗೆಲ್ಲುತ್ತಾ ಎಂಬ ಪ್ರಶ್ನೆಗಿಂತ ತನ್ನ ತವರು ಕ್ರೀಡಾಂಗಣದ ಪಂದ್ಯದಲ್ಲೇ ಗೆಲ್ಲಲಿದೆಯೇ ಎಂಬ ಕುತೂಹಲ ಈಗ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಡಿರುವ ಕೊನೆ ಏಳು ಪಂದ್ಯಗಳ ಪೈಕಿ ಆರ್ಸಿಬಿ ನಾಲ್ಕರಲ್ಲಿ ಸೋಲನುಭವಿಸಿದೆ. ಈ ಬಾರಿ ಕೋಲ್ಕತ್ತಾ, ಚೆನ್ನೈ ಹಾಗೂ ಮುಂಬೈ ಭದ್ರಕೋಟೆಗಳನ್ನ ಭೇದಿಸಿದ್ರೂ ಇತ್ತೀಚೆಗೆ ತವರಿನಲ್ಲೇ ಸೋಲಿನ ಆಘಾತಕ್ಕೆ ಒಳಗಾಗಿದ್ದ ಆರ್ಸಿಬಿ ಈಗ ಮತ್ತೆ ತವರಿಗೆ ಆಗಮಿಸಿದೆ. ಗುರುವಾರ ಆರ್ಸಿಬಿ ಹಾಗೂ ಡೆಲ್ಲಿ ಪರಸ್ಪರ ಸೆಣಸಾಡಲಿದೆ. ಆರ್ಸಿಬಿ ಪಾಲಿಗೆ ಈ ಪಂದ್ಯ ಕಠಿಣ ಸವಾಲಾಗಿರುವುದಕ್ಕೆ ಎರಡು ಕಾರಣಗಳಿವೆ. ಒಂದು ಏಪ್ರಿಲ್ ಎರಡರಂದು ಗುಜರಾತ್ ವಿರುದ್ಧ ಬೆಂಗಳೂರಿನಲ್ಲೇ ಆರ್ಸಿಬಿ ಸೋತಿತ್ತು. ಮತ್ತೊಂದು ಈ ಸಲ ಡೆಲ್ಲಿ ಆಡಿರುವ ಮೂರು ಪಂದ್ಯಗಳ ಪೈಕಿ ಒಂದರಲ್ಲೂ ಸೋತಿಲ್ಲ. ಆರ್ಸಿಬಿ ತವರಿನ ಕ್ರೀಡಾಂಗಣದ ಲಾಭ ಪಡೆಯುವುದರಲ್ಲಿ ಸ್ವಲ್ಪ ಹಿಂದೆ ಬಿದ್ದಂತಿದೆ. ಆದರೆ ಈ ಬಾರಿ ಬಲಿಷ್ಠ ತಂಡ ಕಟ್ಟಿ ಟೂರ್ನಿಯಲ್ಲಿ ಆಡುತ್ತಿರುವ ಆರ್ಸಿಬಿಗೆ ನಾಲ್ಕನೇ ಗೆಲುವಿನ ವಿಶ್ವಾಸ ಹೊಂದಿದೆ. ವಿರಾಟ್ ಕೊಹ್ಲಿಯ ಲಯ, ಮಧ್ಯದ ಕ್ರಮಾಂಕದ ಬ್ಯಾಟರ್ಗಳ ಅಭೂತಪೂರ್ವ ಆಟ, ಸ್ಪಿನ್ನರ್ಗಳ ಕೈಚಳಕ, ಅನುಭವಿ ವೇಗಿಗಳ ಮೊನಚು ದಾಳಿ ತಂಡವನ್ನು ಅಂಕಪಟ್ಟಿಯಲ್ಲಿ ಮೇಲಕ್ಕೇರಿಸಿದೆ. ಈ ಪಂದ್ಯದಲ್ಲಿ ಆರ್ಸಿಬಿ ಬ್ಯಾಟರ್ಸ್ ಹಾಗೂ ಡೆಲ್ಲಿ ಸ್ಪಿನ್ನರ್ಸ್ ನಡುವೆ ರೋಚಕ ಪೈಪೋಟಿ ಕಂಡುಬರಬಹುದು. ಕೊಹ್ಲಿ ಮತ್ತೊಂದು ದೊಡ್ಡ ಇನ್ನಿಂಗ್ಸ್ ನಿರೀಕ್ಷೆಯಲ್ಲಿದ್ದಾರೆ. ನಾಯಕ ರಜತ್, ಟಿಮ್ ಡೇವಿಡ್, ಜಿತೇಶ್ ಶರ್ಮಾ ಈ ಮೂವರ ಸ್ಟ್ರೈಕ್ ರೇಟ್ ಕೂಡ ನೂರ ಐವತ್ತಕ್ಕಿಂತ ಹೆಚ್ಚಿದೆ. ದೇವದತ್ ಪಡಿಕಲ್, ಲಿವಿಂಗ್ ಸ್ಟೋನ್ ಕೂಡ ಅಬ್ಬರಿಸ್ತಾ ಇದ್ದಾರೆ. ಮತ್ತೊಂದೆಡೆ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಹಾಗೂ ವಿಪ್ರಾಜ್ ನಿಗಮ್ರ ಸ್ಪಿನ್ ದಾಳಿ ಡೆಲ್ಲಿಯ ಪ್ರಮುಖ ಅಸ್ತ್ರ. ಪ್ರಚಂಡ ವೇಗಿ ಮಿಚೆಲ್ ಸ್ಟಾರ್ಕ್ರ ದಾಳಿಯನ್ನು ಎದುರಿಸಲು ಆರ್ಸಿಬಿ ಆರಂಭಿಕರು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಲಿದ್ದಾರೆ ಎಂಬುದರ ಮೇಲೆ ಪಂದ್ಯದ ಭವಿಷ್ಯ ಅಡಗಿದೆ. ಇನ್ನು ಆರ್ಸಿಬಿಯ ಬೌಲಿಂಗ್ ಕೂಡ ಬಲಿಷ್ಠವಾಗಿದೆ. ವೇಗಿ ಭುವನೇಶ್ವರ್, ಹೇಜಲ್ವುಡ್ ಜೊತೆಗೆ ಕೃಣಾಲ್, ಸುಯಶ್ ಡೆಲ್ಲಿ ಬ್ಯಾಟರ್ಸ್ಗಳನ್ನು ಕೂಡ ಕಾಡಲು ಸಜ್ಜಾಗಿದ್ದಾರೆ. ಯಾವುದೇ ಕ್ರಮಾಂಕದಲ್ಲೂ ಆಡಲು ಸಿದ್ಧವಾಗಿರುವ ಕನ್ನಡಿಗ ಕೆಎಲ್ ರಾಹುಲ್ ಮತ್ತೆ ತಮ್ಮ ತವರಿನಲ್ಲಿ ಆಡಲಿದ್ದು ಪಂದ್ಯದ ಪ್ರಮುಖ ಆಕರ್ಷಣೆಯಾಗಲಿದ್ದಾರೆ. ಚೆನ್ನೈ ಪಂದ್ಯದಲ್ಲಿ ರಾಹುಲ್ ಆರಂಭಿಕವನ್ನಾಗಿ ಆಡಿದ್ರೂ ಕೂಡ ಆರ್ಸಿಬಿ ವಿರುದ್ಧ ಮತ್ತೆ ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟ್ ಮಾಡಬೇಕಾಗಬಹುದು. ಇನ್ನು ಈ ಪಿಚ್ ರಿಪೋರ್ಟ್ ನೋಡ್ತಾ ಬಂದ್ರೆ ಇಲ್ಲಿನ ಪಿಚ್ ದೊಡ್ಡ ಮೊತ್ತದ ಪಂದ್ಯಗಳಿಗೆ ಹೆಸರುವಾಸಿಯಾಗಿದೆ. ಚೇಸಿಂಗ್ನಲ್ಲಿ ಸುಲಭವಾಗಲಿರುವ ಕಾರಣ ಟಾಸ್ ಗೆಲ್ಲುವ ತಂಡ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ.
ಇನ್ನು ಆರ್ಸಿಬಿಯಲ್ಲಿ ವಿರಾಟ್, ಸ್ಟಾಲ್, ಪಡಿಕಲ್, ರಜತ್ ನಾಯಕನಾಗಿದ್ರೆ ಲಿವಿಂಗ್ ಸ್ಟೋನ್, ಜಿತೇಶ್, ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್, ಹ್ಯಾಸಲ್ವುಡ್, ಯಶ್ ದಯಾಳ್, ಸುಯಶ್, ರಸಿಕ್ ಕೂಡ ಇದ್ದಾರೆ. ಇನ್ನು ಡೆಲ್ಲಿ ಡುಪ್ಲೆಸಿ, ಫ್ರೇಜರ್, ಅಭಿಷೇಕ್ ಪೋರೆಲ್, ರಾಹುಲ್ ಸ್ಕ್ರಬ್, ಅಕ್ಷರ್ ಪಟೇಲ್, ವೈಬ್ರ ಸ್ಟಾರ್ ಕುಲ್ದೀಪ್ ಯಾದವ್, ಮುಖೇಶ್ ಕುಮಾರ್, ಮೋಹಿತ್ ಶರ್ಮಾ, ನಟರಾಜನ್, ಅಶುತೋಷ್ ಕೂಡ ಆಡಲಿದ್ದಾರೆ.